ಕೆರಗೋಡು ಗ್ರಾಮದಲ್ಲಿ ಶ್ರೀ ಹನುಮ ಧ್ವಜವನ್ನು ತೆರವುಗೊಳಿಸುವುದನ್ನು ವಿರೋಧಿಸಿ ಪಾಂಡವಪುರದಲ್ಲಿ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಧಿಕ್ಕಾರ ಕೂಗಿ ಪಟ್ಟಣದಲ್ಲಿ ರಸ್ತೆ ತಡೆ ನಡೆಸಿ ತಾಲೂಕು ಆಡಳಿತ ಸೌಧಕ್ಕೆ ಮುತ್ತಿಗೆ ಹಾಕಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಜೈ ಶ್ರೀರಾಮ್. ಜೈ
ಪಟ್ಟಣದಲ್ಲಿ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಸರ್ಕಾರ ಹಾಗೂ ಜಿಲ್ಲಾಡಳಿತದ ವಿರುದ್ಧ ರಾಜ್ಯ ಹೆದ್ದಾರಿಯಲ್ಲಿ ಕೆಲಕಾಲ ರಸ್ತೆ ತಡೆ ನಡೆಸಿ ಮೆರವಣಿಗೆ ಮೂಲಕ ತಾಲೂಕು ಆಡಳಿತ ಸೌಧಕ್ಕೆ ಮುತ್ತಿಗೆ ಹಾಕಿ ಪುನಃ ಹನುಮ ಧ್ವಜ ಹಾರಿಸಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ಕಮಲೇಶ್, ಕೇಶವ, ಡೈರಿ ಮಂಜುನಾಥ್, ಅರಳಕುಪ್ಪೆ ಯೋಗೇಶ್, ಶಂಕರ್, ಸಾಗರ್, ತರುಣ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಏನಿವತ್ತು ಕೆರಗೋಡ್ನಲ್ಲಿ ಆ ಧ್ವಜಸ್ತಂಭವನ್ನ ತೆಗೆಸ್ಬೇಕು ಅಂತ ಅಲ್ಲಿ ಯಾರೋ ಇಒ ಅಂತೆ, ಅದು ಯಾರೋ ಪುಣ್ಯಾತ್ಮ ಅಥವಾ ಪುಣ್ಯಾತ್ಗಿತ್ತಿ ಯಾರು ಅಂತ ನನಗೆ ಗೊತ್ತಿಲ್ಲ ಅವ್ರ ಹೆಸರು. ಇಒ ಹೇಳ್ತಾರೆ ಧ್ವಜಸ್ತಂಭವನ್ನೇ ತೆರವು ಮಾಡಿಸ್ಬೇಕು. ಒಂದು ಧ್ವಜಸ್ತಂಭವನ್ನ ನೀವೇನಾದ್ರೂ ಮಂಡ್ಯ ಜಿಲ್ಲೆಯಲ್ಲಿ ತೆರವು ಮಾಡಿದ್ರೆ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ನಾವಿವತ್ತು ಸೇರಿರುವಂಥದ್ದು. ಏನ್ ಎಚ್ಚರಿಕೆ? ಎಲ್ಲರಿಗೂ ಆಗ್ಲೇ ನಮ್ಮ ಬಂಧುಗಳು ಗೊತ್ತಾಗದೆ ಅಪ್ಪಿ ತಪ್ಪಿ ಆ ಧ್ವಜಸ್ತಂಭವನ್ನ ಏನಾರು ಜಿಲ್ಲಾಡಳಿತ ತೆರವುಗೊಳಿಸೋಕೆ ನೀವು ಮನಸ್ಸು ಏನಾದ್ರೂ ಮಾಡಿದ್ರೆ ನಾವು ಅಲ್ಲಿ ಒಂದೇ ಒಂದು ಧ್ವಜಸ್ತಂಭವನ್ನ ಹಾಕಿರುವಂಥದ್ದು ಇಡೀ ಮಂಡ್ಯ ಜಿಲ್ಲೆಯಾದ್ಯಂತ ಏನು ಶ್ರೀರಾಮನ ಮಂದಿರದ ಮುಂಭಾಗ ನಾವು ಹಳ್ಳ ಹಳ್ಳಿಯಲ್ಲೂ ಧ್ವಜಸ್ತಂಭವನ್ನ ಮಾಡಬೇಕು, ಅಲ್ಲಿ ಹನುಮಾನ್ ಧ್ವಜವನ್ನ ಹಾರಿಸ್ಬೇಕು ಅಂತ ಹೇಳಿ ನಾವು ಆಗ್ಲೇ ನಿಶ್ಚಯ ಮಾಡಿದ್ದೀವಿ.